ಅಪರಾಧಿ ಕೈಗಳಲ್ಲಿ ಕಲೆ.
9 ಬರೋದಾದ್ರೆ 7 ಹಾಕ್ಬಿಟ್ಟೆ ಏನೋ.
ಹ್ಮ್ ಹ್ಮ್.
ಸುನೀಲ್ ಅಂತ ಏನೋ ಅಲ್ಲ ನೀವು? ಯಾವ ಊರು ಸರ್ ನಿಮ್ದು?
ನಮ್ದು ಮಾಕಾಮೂರಮ್ಮ.
ಹೌದಾ? ನಾನು ಇಲ್ಲಿ ಧರ್ಮಸ್ಥಳದವ್ರದ್ದು ಒಂದು 9 ನಂಬರ್ 7 ಹಾಕ್ 9 ಹಾಕದ್ಬಿಟ್ಟು 7 ಹಾಕ್ಬಿಟ್ಟೇನೆ.
ಅದೇ ನಾವು ಧರ್ಮಸ್ಥಳದ ಬಗ್ಗೆನೇ ಯೂಟ್ಯೂಬ್ ಅಲ್ಲಿ ಮಾಡ್ತಿರೋದು, ಜ್ವಾಲಾಮುಖಿ ನ್ಯೂಸ್ ನಾವು.
ಹೌದಾ ಸರ್? ಅದೇ ಇವರು ಗಿರೀಶ್ ಮಟ್ಟಣ್ಣ ಅವ್ರದ್ದು ಒಂದು ಆಡಿಯೋದಲ್ಲಿ, ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೇನೆ.
ಹಾ, ವಿಡಿಯೋ ಹಾಕಿ.
ನಾನು ಡೈಲಿ ಫಾಲೋ ಮಾಡ್ತಾ ಇದ್ದೇನೆ ಅದನ್ನ, 3 ತಿಂಗಳಾಯ್ತು.
ಹಾ, ನನ್ನ ನಂಬರೇ ಅದು, ನನ್ನ ನಂಬರೇ.
ಹೌದಾ? ನಿಮ್ಮ ಹೆಸರು ಸರ್ ಸುನೀಲ್ ಅಂತನಾ?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ, ನನ್ನ ಮಗನ ಹೆಸರು ಸುನೀಲ್, ಅವ್ರ ನಂಬರ್ ನಾನು ಇಟ್ಕೊಂಡಿದ್ದೆ.
ಹೌದಾ ಸರ್, ಹೌದಾ ಸರ್.
ಹ್ಮ್ ಹ್ಮ್
ನಾನೆಲ್ಲ ಮಿಸ್ ಆಗ್ಬಿಡ್ತೇನ ನಂಬರು ಅಂತ ಯೋಚನೆ ಮಾಡ್ತಿದ್ದೆ. ಅದು ಹುಡುಕ್ತಾ ಇದ್ದೆ, ಸಿಕ್ಕಿರ್ಲಿಲ್ಲ ನನಗೆ. ಬೆಳಗ್ಗೆ ನೋಡ್ತಾ ಇದ್ನಾ, ಬೆಳಗ್ಗೆ ಆವಾಗ ಸಿಕ್ತು.
ಹ್ಮ್ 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 ಹ್ಮ್.
ಹಾ ಸರ್, ಅದು ಏನಾಯ್ತು ಸರ್? ಅದು ಅದು ಇವ್ರದ್ದು ಜಯಂತ್ ಅವ್ರದ್ದು ಏನ್ ಸರ್, ಇವರು ಫ್ರೀಡಮ್ ಟಿವಿ ಅವರು ಆ ತರ ಹೇಳ್ತಾ ಇದಾರಲ್ಲ ಸರ್, ಬರೇ ಇವ್ರ ಮ್ಯಾಗ ಹೋರಾಟಗಾರ ಮೇಲೇನೆ ಅಪವಾದನೆ ಹೇಳ್ತಾ ಇದಾರಲ್ಲ ಸರ್. ಅದು ಇವರು ಮಂಡಲ್ ಪಂಚಾಯತಿ ಅವ್ರನ್ನ ಕರ್ಸಿದ್ರಲ್ಲ ಸರ್, 4 ಜನನ.
ಕರ್ಸಿದ್ರಮ್ಮ, ಅದ್ ಏನ್ ಎಂಕ್ವೈರಿ ಮಾಡಿದ್ರ?
ಅವ್ರನ್ನ ಏನು ಎಂಕ್ವೈರಿನೇ ಮಾಡಿಲ್ಲ, ಅವ್ರದ್ದು ಏನ್ ಸ್ಪ್ರೆಡ್ ಆಯ್ತು ಅಂತಾನು ಹೇಳಿಲ್ಲ. ಮತ್ತೆ ಜಯಂತ್ ಅವರು, ಜಯಂತರ ಹೆಂಡತಿ ಮಗ ಅವ್ರ ಮಗಳನ್ನ ಕರೆ ಕಳ್ಸಿದ್ರು, ಈ ಮೊಬೈಲ್ ವಶಕ್ಕೆ ಪಡೀತಾರೆ, ಈ ತರ ಎಲ್ಲ ಹೇಳ್ತಾರಲ್ಲ ಸರ್, ಅವ್ರಿಗೆಲ್ಲ ಗೊತ್ತಿರುತ್ತೆ ಸರ್ ಅದು.
ಹ್ಮ್.
ಫ್ರೀಡಮ್ ಟಿವಿ, TV9 ಎಲ್ಲ ಎಲ್ಲ ಹೇಳ್ತಾರೆ ಸರ್, ಅವ್ರಿಗೆ ಗೊತ್ತಿರುತ್ತ ಅದು.
ಏನ್ ಮಾಡಕ್ಕಾಗಲ್ಲ ನಾವು ಅಂತ ಮಾಧ್ಯಮದವರಲ್ಲ,
ಹಾ,
ಯಾವ್ದು ಗೊತ್ತಿರೋದಿಲ್ಲ ಮೇಡಮ್.
ನೀವು ಜಯಂತ್ ಅವರ ಮಾತಾಡ್ತಿರೋದು?
ಹ್ಮ್, ಅಲ್ಲ ರೀ, ಮಲ್ಲಿಕಾರ್ಜುನ್ ಅಂತೇಳಿ.
ಹಾ ಹಾ, ಅಲ್ಲ ವಾಯ್ಸ್ ಹಂಗೆ ಬಂತು, ಹಂಗೆ ಕೇಳಿದೆ ನಾನು.
ಇಲ್ಲ, ಮಲ್ಲಿಕಾರ್ಜುನ್ ಅವ್ರು ಮಾತಾಡ್ತಿರೋದು.
ಹಾ ಹಾ, ಅದೇ ಅಲ್ಲ ಸರ್, ಯಾಕೆ ಸರ್ ಆ ತರ ಅಬ್ಜೆಕ್ಷನ್ ಮಾಡಕ್ಕೆ ಯಾರಿಗೂ ಬರಲ್ವಾ ಅದು? ಅವರು ಮಾತಾಡೋದನ್ನ ಅವ್ರನ್ನ ಅವ್ರ ಕಡೆದೂನು ಹಂಗೆ ಟಿವಿ ಇದಾರಲ್ಲ, ರಿಪಬ್ಲಿಕ್ ಟಿವಿ ಎಲ್ಲಾರು ಅಲ್ಲಿ ಧರ್ಮಸ್ಥಳದಲ್ಲಿ ಅವ್ರೆ ನಿಮ್ಮ ಈ ಹೋರಾಟಗಾರರು ಯಾರು ಹೋದ್ರೆ ಸುತ್ತ ಮುತ್ರುಕೊಂಡ್ಬಿಟ್ಟು ಅವ್ರದನ್ನ ಕೇಳ್ತಾ ಇರ್ತಾರೆ.
ಹ್ಮ್ ಹ್ಮ್.
ಅದೇ ಆ ಕಡೆಯಿಂದ ಯಾರಾದ್ರೂ ಬಂದ್ರೆ ಯಾರು ಅಲ್ಲೊಬ್ರು ಕಾಣೋದಿಲ್ಲ ಸರ್ ಅದು.
ಇದ್ ನೋಡಮ್ಮ, ಇಡೀ ರಾಜ್ಯ ಇವಾಗ ನಿಮಗೆ ಗೊತ್ತಾದಾಗ ಇಡೀ ರಾಜ್ಯಕ್ಕೆ ಗೊತ್ತಾಗ್ಬೇಕು.
ಅಲ್ಲ, ಯಾಕೆ ಕ್ವಶನ್ ಹಾಕ್ಬೇಕಲ್ವಾ ಸರ್ ಅದನ್ನ?
ಕ್ವಶನ್ ಹಾಕ್ಬೇಕು, ಕ್ವಶನ್ ಹಾಕ್ಬೇಕು ಅದನ್ನ. ಹ್ಮ್
ಅಲ್ಲ ಸರ್, ಇಲ್ಲ ಯಾರು ಇರ್ಬಾರ್ದು, ಅವ್ರ ಕಡೆಯವರು ಇರ್ಬಾರ್ದು, ನಿಮ್ ಕಡೆಯವರು ಇರ್ಬಾರ್ದು, ಈಗ ಹೋರಾಟಗಾರರು ಇರ್ಬಾರ್ದು, ಅವ್ರ ಕಡೆಯವರು ಇರ್ಬಾರ್ದು, ಯಾವ ಟಿವಿ ನ್ಯೂಸ್ಗಳು ಅಲ್ಲಿ ಇರ್ಬಾರ್ದು ಅಲ್ವಾ?
ಹ್ಮ್ ಹ್ಮ್.
ಸುಮ್ ಸುಮ್ನೆ ಬೊಗಳ್ತಾ ಇರ್ತಾವಲ್ಲ ಸರ್ ಅವು ಅಲ್ಲಿ ಹಾಕೊಂಡು ಜನಗಳಿಗೆ ಮುಳ್ಳಚ್ಚಕ್ಕೆ.
ಹೌದಮ್ಮ. ಹ್ಮ್ ಹ್ಮ್
ನಾವಂತೂ ಅದನ್ ಚೂರ್ ಹಿಂಗ್ ನೋಡಿದ ತಕ್ಷಣನೇ ಹಂಗೆ ಬೇರೆ ಚಾನಲ್, ನಾವ್ ನಿಮ್ ಹೋರಾಟಗಾರರದ್ದು ಏನಾರ ಇದ್ರೆ ಮಾತ್ರ ಗಮನ ಇಟ್ಟು ನೋಡ್ತಿರ್ತೇವೆ.
ಹ್ಮ್
ಅವ್ರು ಹೇಳ್ತಿರ್ತಾರಲ್ಲ ಅದನ್ ಮಾತ್ರ, ಓ ಹಿಂಗಾಯ್ತೇನೋ ಹಿಂಗಾಯ್ತೇನೋ, ಆ ಕಿರಿಕ್ ಕಿರ್ತ ಕುರ್ತ ಆ ಕತ್ತು. ಸರ್ ನಾವ್ ಶಿವಮೊಗ್ಗದವ್ರು ಸರ್, ಅವ್ನ್ ಭದ್ರಾವತಿ ಅವ್ರು, ಅವ್ನು ನಂಬರ್ ಹುಡುಕ್ತಾ ಇದ್ದೇನೆ ಸರ್, ಸಿಗ್ತಾನೆ ಇಲ್ಲ.
ಹ್ಮ್ ಹ್ಮ್
ನೆಟ್ಟಗೆ ಇಲ್ಲಿದ್ದಾಗ ನೆಟ್ಟಗೆ ಸ್ನಾನ ಮಾಡ್ಕೊಂಡ್ ಬಟ್ಟೆ ಹಾಕನಕ್ ಬರ್ತಿತ್ತ ಇಲ್ಲ, ಈಗ ಅಲ್ಲಿ ಹೋಗಿ ಒಂದು ಟಿವಿ ಮುಂದ್ ಕುತ್ಕೊಂಡ್ಬಿಟ್ಟು ಆ ಚೆಂಡು, ಆ ಕೋತಿ ಅಂತ ಚೆಂಡು ಹಿಂಗೆ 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 ಕಣ್ಣೆಲ್ಲ ಹಿಂಗೆ ಹಿಂಗ್ ಅನ್ಕಂತ, ಅದೇನ್ ಸರ್ ಅವ್ರು?
ಹ್ಮ್ ಹ್ಮ್
ಹಾ ಅದ್ ಯಾವ ಸೀಮೆ ಪತ್ರಕರ್ತ ಸರ್ ಅವನು.
ಎಲ್ಲ ನೋಡಮ್ಮ.
ಅವನಿಗೆ ಬಿಗ್ ಬಾಸ್ ಅಲ್ಲಿ ನಾವ್ ಎಷ್ಟು ತುಂಬಾ ಒಳ್ಳೆಯವನು, ಕನ್ನಡಕ್ಕೋಸ್ಕರ ಎಷ್ಟು ಸತ್ಯಕ್ಕೋಸ್ಕರ ಎಷ್ಟು ಹೋರಾಡ್ತಾನೆ, ನಾವು ಇಷ್ಟೆಲ್ಲ ಅಭಿಮಾನ ಇಟ್ಟಿದ್ದೀವಿ ಸರ್ ಅವನಿಗೆ.
ಹ್ಮ್
ಈಗ ಬರ್ತಾ ಇದ್ದಾನಲ್ಲ, ಅಯ್ಯಪ್ಪ ಅವ್ನ್ ಬಂತು ಅಂದ್ರೆ ನನಗೆ ಅವ್ನ್ ಕೂತಿದಾನಲ್ಲಿ ಅಂದ್ರೇನೆ ನೋಡಕ್ಕೆ ಇಂಟ್ರೆಸ್ಟ್ ಬರಲ್ಲ ಅವಾಗ.
ಹ್ಮ್ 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 ಹ್ಮ್. ಇಡೀ ಫೋನ್ ಮಾಡಿದ್ರಲ್ಲ ಅದೇ ತರ ಹೇಳ್ತಾರಮ್ಮ.
ಏನ್ ಸರ್ ಅದು?
ಅದಕ್ಕೆ ಅದು ಆರ್ ಕನ್ನಡ ನೋಡಿ, ಆ TRP ನೆಲಕ್ಕೆ ಹಚ್ಚಿದ ಅಲೆ.
ಅಲ್ಲ ಸರ್, ಕಸ್ಲೇಬೇಕು ಸರ್ ಅದು.
ಹ್ಮ್
ಅದನ್ನ ಸರ್ ಈಗ ದುಡ್ಡು ಹೋಗಿದೆ ಅಂತ ನಾವು ಹೇಳ್ತೀವಲ್ಲ, ಅದ್ ಕಂಡಿಡಿಯಕ್ ಆಗಲ್ಲ ಸರ್ ಅವರಿಗೆ ದುಡ್ಡು ಹೋಗಿದೆ, ಯಾರ ಮೂಲಕ ಹೋಗಿದೆ ಏನು.
ಹ್ಮ್
ಈಗ ನಿಮಗೆ ಎಲ್ಲಾದ್ರೂನು ಈಗ ಅವ್ರಿಗೆ ಅಷ್ಟ್ ಕೊಟ್ರಂತೆ ಇವ್ರಿಗೆ ಇಷ್ಟ್ ಕೊಟ್ರಂತೆ ಸುಳ್ ಸುದ್ದಿ ಎಲ್ಲ ಹಬ್ಬಿಸ್ತಾ ಇರ್ತಾರಲ್ಲ ಸರ್ ಅವರು.
ಹ್ಮ್ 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 ಹ್ಮ್.
ಹಂಗಾಗಿ ಈಗ ಅವ್ರಿಗೆ ಎಷ್ಟು ಹೋಗಿದೆ ಅನ್ನೋದು ಕಂಡಿಡ ನಾವ್ ಹೇಳ್ಬೋದಲ್ಲ ನಮ್ ಕಡೆ ಚಾನೆಲ್ಗಳೆಲ್ಲನ ಇಷ್ಟ ಹೋಗಿದೆ ಇಷ್ಟು ಮಾಡೋದು, ಅವ್ರಿಗೂನು ಎಂಕ್ವೈರಿ ಮಾಡ್ಲಿ, ಅವ್ರ ಅಕೌಂಟನ್ನು ತಗಸ್ಲಿ ಅಲ್ವಾ ಎಷ್ಟು ಹೋಗಿದೆ ಏನು ಅಂತ.
ಅಂತವೆಲ್ಲ ನಡೆಯಲ್ಲಮ್ಮ. ಅವ್ರ ಬಗ್ಗೆ ಏನನ್ನ ಪ್ರಸಾರ ಮಾಡ್ಲಮ್ಮ, ಅವ್ರ ಬಗ್ಗೆ ಏನ್ ಎಂಕ್ವೈರಿ ಮಾಡಲ್ಲ. ಬಟ್ ನಾವೇನ ಪ್ರಸಾರ ಮಾಡಿದ್ರೆ ನಮ್ ಬಗ್ಗೆ ಮಾತ್ರ ಎಂಕ್ವೈರಿ ಮಾಡ್ತಾರೆ. ಇದೆಲ್ಲ ಉಲ್ಟಾ.
ಇದು ಉಲ್ಟನೇ ಆಗ್ತಾ ಇರೋದು. ಇದು ಏನ್ ಗೊತ್ತಾ, ಸತ್ಯ ಸತ್ಯತೆನು ಹೊರ ಬರಕ್ಕೆ ಬಿಡ್ತ ಬಂತು ಬಂತು ಇವತ್ತೇನಾದ್ರೂ ಒಂದಾಗುತ್ತೆ ಅಂತ ಕುತೂಹಲದಿಂದ ನೋಡಿದ್ರೆ ಅಲ್ಲೇನೋ ಮಧ್ಯದಲ್ಲಿ ಕತ್ರಿ ಬಂದ್ಬಿಡುತ್ತೆ. ಅವಾಗ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ತಲೆ ಕೆಟ್ಟು ನಮ್ಮನೆಯವ್ರ ಅಂತಾರೆ, ನೀ ಎಲ್ಲ ಹುಚ್ಚಿ ಆಗ್ಬಿಡ್ತೀಯ, ಇದನ್ನ ನೋಡಿ ನೋಡಿ ಹುಚ್ಚಿ ಆಗ್ಬಿಡ್ತೀಯ ಅಂತಾರೆ.
ಹೌದಮ್ಮ ಹೌದಮ್ಮ. ಇಲ್ಲ. ಹ್ಮ್ ಹ್ಮ್, ಇಲ್ಲಮ್ಮ, ಹುಚ್ಚರು ಇಲ್ಲ ಹುಚ್ಚರು.
ಅಲ್ಲ, ನಾನು ಬೆಳಗ್ಗೆ ಎದ್ದ ತಕ್ಷಣನೇ ಇವತ್ತೇನಾರ ಬಂತೇನೋ ನ್ಯೂಸು ಅಂತ ಮೊಬೈಲ್ ಇಟ್ಕೊಳ್ಳೋದೇ ಕೆಲ್ಸ.
ಹ್ಮ್
ಅಡ್ಗೆ ಮಾಡ್ಕೊಂತ ಇದ್ರೂನು ಮೊಬೈಲ್ ಕೇಳ್ತಿರ್ತಾನೆ. ಅಂದ್ರೆ ನಾವು ನಿಮ್ ಈಗ ಸೌಜನ್ಯ ಪರ 23ನೇ ಇಸ್ವಿಯಿಂದನೂ ಏನ್ ಬಂತದ ಸರ್, ಅವಾಗಿಂದನೂ ನಾನು ಫಾಲೋ ಮಾಡ್ತಿದ್ದೇನೆ ಸರ್ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್. Thank you, thank you.
ಒಂದೊಂದ್ಸರಿ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ. ನನ್ ಮಗಳಿಗೆ ಬೆಂಗಳೂರಲ್ಲಿ ಇರೋದು, ನನ್ ಮಗಳಿಗೆ ಕ್ಯಾಬ್ ಅಲ್ಲಿ ಹೋಗ್ತಾ ಇದ್ರೆ ಪೃಥ್ವಿ ಆರಾಮಿದೀಯಾ, ಪೃಥ್ವಿ ಹೆಂಗ್ ಹೋಗ್ತಿದೀಯಾ ಅಂತ ಫೋನ್ ಮಾಡ್ತೀನಿ ಸರ್ ನಾನು.
ಹ್ಮ್.
ಅಂದ್ರೆ ಈ ಒಂದ್ ಭಯ ನಮಗ್ ಹುಟ್ಬಿಟ್ಟಿದೆ ಅದು.
ಹೌದಮ್ಮ ಹೌದಮ್ಮ. ಹೌದಮ್ಮ ಹೌದಮ್ಮ.
ಹೆಣ್ಮಕ್ಳು, ನಾವು ಹೆಣ್ಮಕ್ಳು ಇಟ್ಕೊಂಡಿರೋದಲ್ಲ ಸರ್, ಹುಟ್ಬಿಡ್ ಅವ್ರಿಗೆಲ್ಲ ಹೆಣ್ಮಕ್ಳು ಇಲ್ಲೇ ಇಲ್ವೇನ್ ಸರ್ ಅದು, ಆ ತರ ಮಾತಾಡ್ತಾರಲ್ಲ ಸರ್ ಅದು.
ಹ್ಮ್. ನೋಡಮ್ಮ, ಇಡೀ ನಮ್ಮ ರಾಜ್ಯ ಜನತೆಗೆ ಗೊತ್ತೈತಿ ಈಗ ಯಾವ ಮಾಧ್ಯಮದಲ್ಲಿ ಯಾವ ಏನ್ ಪ್ರಸಾರ ಆಗ್ತೈತೆ ಅಂಬೋದು.
ಹೌದು ಸರ್,
ಸುಳ್ಳುನೇ ಒಂದು ಈ ಒಂಥರ ಸತ್ಯಕ್ಕಿಂತ ಹತ್ತತ್ತಾಗಿ ಹೇಳ್ತಾ ಇದಾರೆ. ಹೇಳಿ ಎಲ್ಲ ನೋಡಮ್ಮ ಮಂಜುನಾಥ ಸ್ವಾಮಿ.
ಇವತ್ ಬರ್ತಾ ಇದೆ ಸರ್, ಇವಾಗ ಜಸ್ಟ್ ಬರ್ತಾ ಇದೆ.
ಹ್ಮ್
ಅವ್ರ ಏನಂತ ಹೇಳಿದಾರೆ ಫ್ರೀಡಮ್ ಟಿವಿ ಅವರು, ಜಯಂತ್ ಅವ್ರು ಏನ್ ತಿನ್ನು ಅವರು ಮಗನ್ನು ಅವ್ರ ಪುತ್ರಿನೂ ಕರ್ಕೊಂಬಂದು ಡ್ರಿಲ್ ಮಾಡ್ತಾ ಇದ್ದಾರೆ, ಅವ್ರ ಜಯಂತ್ ಅವ್ರ ಹೆಂಡತಿ ಮೊಬೈಲ್ ಅನ್ನು ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಫ್ರೀಡಮ್ ಟಿವಿ ಅಲ್ಲಮ್ಮ, ಇದು ನೋಡಮ್ಮ, ಪಬ್ಲಿಕ್ ಟಿವಿ ಇರುತ್ತೆ ನೋಡಮ್ಮ, ಪಬ್ಲಿಕ್ ಟಿವಿ.
ಹಾ ಹಾ
ಪಬ್ಲಿಕ್ ಟಿವಿ ಇರುತ್ತೆ ನೋಡ್ರಿ.
ಹಾ ಹಾ
ಯಾವ ಒಟ್ಟು ನೋಡಮ್ಮ, ಸೌಜನ್ಯ ಪರ ಹೋರಾಟಗಾರರು ಯಾರನ್ನ ಹೋಗಿ ಎಂಕ್ವೈರಿಗೆ ಹೋದ್ರೆ ಅವನ್ನೆಲ್ಲ ಡ್ರಿಲ್ಲು ಥ್ರಿಲ್ಲು ಪ್ರಲ್ ಅಂತ ಎಲ್ಲ ಪ್ರಸಾರ ಮಾಡ್ತಾರೆ. ಬಟ್ ಅವ್ರ ಕಡೆ ಪಂಚಾಯತರು ಯಾರನ್ನ ಹೋದ್ರೆ ಅವ್ರಿಗೆ ಏ ಇಲ್ಲ ಕರೆಕ್ಟ್ ಕರ್ಕೊಂಡು ಹೋಗಿ ತನಿಖೆ ಮಾಡಿದ್ರು ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಹೌದೌದು.
ಹ್ಮ್
ಅವರು ಒಬ್ರು ಶೈಲಜಾ ಅಂತ ಒಂದು ಮೇಡಮ್ ಬರ್ತಾರೆ ಸರ್, ಅವ್ರು ಎಷ್ಟು ಚೆನ್ನಾಗಿ ಕಿರಿಕಿರ್ತಾರೆ, ಹೆಂಗ್ ಎಷ್ಟು ಹೆಂಗ್ ಉಗಿತಿರ್ತಾರೆ ಅಂದ್ರೆ ನೋಡಕ್ ಒಂಥರ ಖುಷಿ ಆಗುತ್ತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಹೌದಮ್ಮ ಹೌದಮ್ಮ.
ಆಮೇಲೆ ಇವರು ಇನ್ನೊಬ್ರು ಜೆಂಟ್ಸ್ ಬರ್ತಾರೆ ಸರ್, ಅವರು ಅವ್ರೊಬ್ರು, ಅವ್ರೊಂದ್ 2-3 ಜನ ನಮ್ಮ ಪರವಾಗಿ ಯೂಟ್ಯೂಬ್ ಅಲ್ಲಿ ಬಿಡ್ತಾ ಇದಾರೆ ಹೊರ್ತು ಯಾರು ಮುಂದ್ ಬಿಡ್ತಾನೆ ಇಲ್ಲ ಸರ್.
ಹ್ಮ್ ಹ್ಮ್ ನಮ್
ನಂದಂತೂ ಯೂಟ್ಯೂಬ್ ಹೆಂಗೆ ಅಂತ ಮಾಡಕ್ ಬರಲ್ಲ ಸರ್. ಇಲ್ಲ ಅಂದಿದ್ರೆ ಒಬ್ಬೊಬ್ರಿಗೆ ನನಗ ಆ ಕಿರಿಕ್ ಕೀರ್ತಿ ನಂಬರ್ ಸಿಗ್ತಾ ಇಲ್ಲ ಸರ್.
ಹ್ಮ್
ಇಲ್ಲ ಸಿಕ್ಕಿದ್ರೆ ಮಾತ್ರ ಫೋನ್ ಮಾಡಿ ಚೆನ್ನಾಗಿ ಹೇಳ್ತಿದ್ದೆ, ನೀನ್ ನೆಟ್ಟಗೆ ಫಸ್ಟ್ ನಿನ್ ನೋಡ್ಕೊಂಡು ನಿಮ್ಮ ಅಮ್ಮ ಹೇಳಿದನ್ ಮಾತ್ ಕೇಳ್ಕೊಂಡು ನಿನ್ ಮಗನ ಒಬ್ಬನ್ನ ಒಳ್ಳೆ ರೀತಿಯಲ್ಲಿ ದಾರಿ ತಂದ್ಕೊಂಡು ನೀಟಾಗಿ ಇರೋದ್ ಕಲ್ತ್ಕೋ, ಇದ್ರಿಂದಾನೇ ನಿನಗೇನ್ ಜೀವನ ನಡಿಬೇಕು ಅಂತ ಇಲ್ಲ, ಈ ಹಲವಾರು ದುಡಿಮೆಗಳು ಇರ್ತವೆ ಅಂತ ಹೇಳ್ಬೇಕು ಅಂತ ಇದೆ ನೋಡಿ ಸರ್ ನಾನು.
ಹ್ಮ್. ಹೌದಮ್ಮ. ಈ ಮುಖಾಂತರ ಹೇಳ್ಬೋದು ಹೇಳಮ್ಮ. ಈಗ ನೀವು ಮಾತಾಡಿದಾಗ ನಂದು ಆಟೋ ಕಾಲ್ ರೆಕಾರ್ಡ್ ಆಗುತ್ತೆ, ನೀವಾಗಿ ಯೂಟ್ಯೂಬ್ ಅಲ್ಲಿ ಹಾಕಿ ಅಂದ್ರೆ ಹಾಕ್ತೀನಮ್ಮ.
ಹಾಕ್ರಿ ಸರ್, ಹಾಕ್ರಿ ಸರ್.
ಹ್ಮ್. ಯಾಕೆ?
ಶಿವಮೊಗ್ಗದಿಂದ ಆರಾಮ್ನಾಗೆ ಆರಾಮ್ನಾಗೆ ತಂತ ಜೀವನ.
ಹ್ಮ್
ಅವನ್ ಭದ್ರಾವತಿನ ಸರ್, ನಾವು ಶಿವಮೊಗ್ಗದವರು.
ಹ್ಮ್ ಹ್ಮ್
ಅವನನ್ನ ಅವ ಬಿಗ್ ಬಾಸ್ ಅಲ್ಲಿ ಮುಗಿದ ಆದ್ಮೇಲೂ ಅವನನ್ನ ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಅಂತಿದ್ವಿ ಸರ್ ಅವನಿಗೆ.
ಹ್ಮ್
ಈ ತರ ಅವನು ಈ ತರ ಉಲ್ಟಾಗಿ ಮೋಸ ಆಗ್ತಾನೆ ಅನ್ನೋದು ಏನಕ್ ಸರ್ ಆ ಜೀವನ ಮಾಡ್ಬೇಕು ಅವನು ಅಲ್ವಾ?
ಹ್ಮ್ ಹ್ಮ್. ನೋಡಿ, ಅಟ್ಲೀಸ್ಟ್ ಮನೆ ಪರಿಸ್ಥಿತಿ ಏನೋ ಬಿಡ್ರಿ, ಹೋಗ್ಲಿ, ವೈಯಕ್ತಿಕ ವಿಚಾರ ಬೇಡ.
ಅಲ್ಲ, ಮನೆ ಅವ್ರ ವೈಯಕ್ತಿಕ ಅಲ್ಲ ಸರ್, ಮುಂದೆ ಒಬ್ಬ ಮಗ ಇದಾನ್ ಸರ್, ಅವನು ಒಳ್ಳೆ ದಾರಿಯಲ್ಲಿ ನಾವು ನಡ್ಸ್ಕೊಂಡ್ ಹೋಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ನಮ್ಮಂತೆನೆ ಅವರು ಇರ್ಬಾರ್ದು. ಈಗ ತಾನ್ ಒಳ್ಳೆ ದಾರಿಯಲ್ಲಿ ನಡೆದ್ರೆ ಮಕ್ಳುನು ನಾವ್ ಒಳ್ಳೆ ದಾರಿಯಲ್ಲೇ ನಡೀತಾವ ಸರ್.
ಹ್ಮ್. ಅಲ್ಲ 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 ಹೇಳ್ತಾ ಅಲ್ಲಮ್ಮ, ನನಗೆ ಅವ್ರಿಗೆ ಮೈ ಮನಸ್ಸಾಗಿತ್ತು, ಇಷ್ಟು ವರ್ಷ ಸಂಸಾರ ಮಾಡಿದ್ವಿ, ಡ್ರೈವರ್ಸ್ ಕೊಟ್ಬಿಟ್ವಿ ಅಮ್ಮ.
ನಾವೇ ನಾವೇ ಈಗ
ಅವ್ರ ಜೀವನ ಹೆಂಗ್ ನಡ್ಸ್ಬೇಕಮ್ಮ, ಜೀವನದ ಬಗ್ಗೆ ಯೋಚನೆ ಮಾಡ್ಬೇಕಲ್ವಮ್ಮ.
ಅದು ಬಿಡಿ ಸರ್. ಅವಾಗ ಟಿವಿಯಲ್ಲಿ ಕುತ್ಕೊಂಡ್ ಅವ್ರು ಹೆಂಡತಿ ಬಗ್ಗೆ ನೋಡಬೇಕಿತ್ತು, ಇಂಥ ಒಳ್ಳೆ ಹುಡ್ಗಗ್ ಹಿಂಗ ಆಗ್ಬಾರ್ದಿತ್ತಲ್ಲ ಅಂತ ನಾವು ವ್ಯಥೆ ಪಟ್ಟಿದ್ದೆ ಸರ್ ಅವನ್ ಬಗ್ಗೆನಾ, ಆ ಹುಡುಗನ್ ಬಗ್ಗೆ.
ಹ್ಮ್ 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 ಹ್ಮ್
ಇಂಥ ಒಳ್ಳೆ ಹುಡುಗ ಈಗ ನೋಡ್ತಾ ಇದ್ರೆ ಇವನಿಗ್ ಯಾಕೆ ಬೇಕಿತ್ತು, ಇವನಿಗೆ ಈ ತರ ದುಡ್ಡು ಏನಕ್ ಬೇಕು?
ಹ್ಮ್ ಹ್ಮ್ ಹ್ಮ್.
ನ್ಯಾಯ ಪಡ್ಕೊಳ್ಳಿ ಸರ್, ನ್ಯಾಯ ದುಡಿಮೆ ಮಾಡ್ಲಿ, ಅದ್ ಕೈಗತ್ತುತ್ತೆ ಯಾವ್ದೇ ಒಂದಾದ್ರೂನು.
ಹೌದಮ್ಮ.
ಈಗ ನಾವು ಹೋರಾಟಗಾರರ ಬಗ್ಗೆ ನಾವು ನೋಡ್ತಾ ಇರ್ತವಲ್ಲ, ಅವ್ರು ಒಂದ್ ರೂಪಾಯಿನೂ ಎಲ್ಲಿಂದನೋ, ಈಗ ನೀವೆಲ್ಲ ಒಂದ್ 10-10 ರೂಪಾಯಿ ಹೆಲ್ಪ್ ಮಾಡ್ರಿ ಅಂತ ಯಾರು ಕೇಳಲ್ಲ ಸರ್.
ಒಂದು ಹ್ಮ್.
ತಮ್ಮ ಹತ್ರ
ಕೇಳೋದಿಲ್ಲಮ್ಮ, ಕೇಳೋದಿಲ್ಲ ಯಾರನ್ನ.
ಇದ್ರೆ ಮುಂದುವರಿತಾರೆ. ಅಂದ್ರೆ ಊಟ ಇಲ್ಲ ನೀರ್ ಇಲ್ಲದ್ರುನು ಹೋರಾಟ ಮಾಡ್ತಾರೆ ಸರ್.
ಅಷ್ಟೇ ಅಷ್ಟೇ. ಹ್ಮ್.
ಆ ತರ ಮಾಡ್ಬೇಕು ಸರ್.
ಹೌದಮ್ಮ ಹೌದಮ್ಮ.
ಇವನು ಕರೆಕ್ಟ್ ನಿಯತ್ತೆ ಇದ್ರೆ ಆ ತರ ಮಾಡ್ಬೇಕಲ್ಲ.
ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ನಾವು ಈಗ ಹೇಳ್ತಾ ಇದ್ದಾನ ಅವನು ಉಲ್ಟಾ, ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ನಾವು ಹೇಳ್ತಾ ಇದೀವಿ, ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಬೇಕು.
ಉಲ್ಟಾ ಉಲ್ಟಾ, ಹೌದೌದು. ಹ್ಮ್
ಈಗ ಬಂತ ಆ ಹೆಣ್ಮಗಳು ಅಲ್ವಾ?
<laughs>
ಪವಿತ್ರ ಸಾವು ಅಂತ ಹೇಳ್ದನೋ ಅದೇ ನೆಲ್ಗೆನೆ ಇಟ್ಕೊಬೇಕು. ಅಯ್ಯೋ ಇಲ್ಲ, ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಲಿ ಅಂತ ನಾವು ಇದೇ ನಾವು ಹೋರಾಟ ಮಾಡ್ತಾ ಇರೋದು ಅಲ್ವಾ?
ಹ್ಮ್ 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 ಹ್ಮ್.
ಆ ಧರ್ಮದ ಪರವಾಗಿ ಹೋರಾಟ ಮಾಡ್ತಿರೋದು. ಸೌಜನ್ಯಗೆ ಈ ತರ ಹೋರಾಟ ಮಾಡಿದ್ರೆ ಇನ್ನೇನ್ ನ್ಯಾಯ ಸಿಗುತ್ತೆ ನಿಂದು?
ಅಲ್ಲಮ್ಮ, ನಾವು ಆ ಎಲ್ಲ ದೇವಸ್ಥಾನದ ಬಗ್ಗೆ ಯಾರಾದ್ರೂ ನಮ್ಮ ಸೌಜನ್ಯ ಹೋರಾಟಗಾರರಾದ್ರು ಯಾರಾದ್ರೂ ಒಬ್ರನ್ನ ಅಪಪ್ರಚಾರ ಮಾಡಿದ್ರೆ ನಮ್ಗೆ?
ಯಾರು ಹೇಳಿಲ್ಲ ಸರ್. ಆ ಮಂಜುನಾಥ ಸ್ವಾಮಿ ಬಗ್ಗೆ ಯಾರೀ ಸರ್ ಹೇಳ್ತಾರೆ? ಎಲ್ಲರೂ ನೋಡ್ತಾ ಇದ್ದೇವಲ್ಲ, ಎಲ್ಲರ ಬಾಯಿಂದನು ಮಂಜುನಾಥ ಸ್ವಾಮಿ ಬಗ್ಗೆ ಯಾರು ಮಾತಾಡ್ತಿಲ್ಲ ಸರ್.
ಹ್ಮ್.
dharmasthala ಅಂತ ಹೇಳ್ತಾರಷ್ಟೇ, dharmasthala ಅಂತ ಹೇಳ್ತಾರೆ.
ಅಷ್ಟೇ ಅಷ್ಟೇ.
ಮತ್ ಊರ ಹೆಸರು ಇರೋದೇ dharmasthala dharmasthala ಅಂತಾರೆ. ಇನ್ ಬೇರೆದೇನಾರ ಪಕ್ಕದ ಊರ ಹೆಸರು ಹೇಳಕ್ಕಾಗುತ್ತ ಸರ್ ಅದು?
ಹೌದಮ್ಮ. ಆಗಲ್ಲಮ್ಮ ಆಗಲ್ಲಮ್ಮ.
ಅಲ್ವಾ?
ಎಲ್ಲಿ ಆಗಿರ್ತದೆ ಅದೇ ಘಟನೆ ಅದೇ ಊರಿಂದ ಹೇಳ್ಬೇಕು.
ಆಮೇಲೆ ಆ ಸುಜಾತ ಭಟ್ ಇದಾರಲ್ಲ ಸರ್, ಅವ್ರು ಏನ್ ಸರ್ ಆ ಲೇಡಿ ಆ ತರ ಮಾಡ್ತಾ ಇದಾರೆ ಏನ್ ಗೊತ್ತಾ? ವಯಸ್ಸಿಗಾದ್ರೂ ಒಂದ್ ಸ್ವಲ್ಪ ನೀಟಾಗಿರ್ಬೇಕು, ಮಾತು ಯಾವತ್ತೂ ಕದಿಬಾರ್ದಲ್ಲ ಸರ್.
ಹೌದಮ್ಮ. ಹೌದಮ್ಮ ಹೌದಮ್ಮ.
ಒಂದು ಸರಿ ಹಾಡಿದ್ಮೇಲೆ ರಿಪೀಟ್ ಅದನ್ನ ತಗೊಂಬಾರ್ದು. ಅದಿ ಹಂಗೆ ನಾವ್ ಸತ್ತೋದ್ರೂ ಪರವಾಗಿಲ್ಲ, ಅದ್ರಿಂದ ಒಂದು ಒಳ್ಳೆ ಒಂದು ಒಬ್ರಿಗೆ ಒಂದು ಒಳ್ಳೆ ಕಾರ್ಯ ಮಾಡುದು. ನಮಗ್ ಅವ್ರು ಮಟ್ಟಣ್ಣನವ್ರು ಅಷ್ಟು ದುಡ್ಡು ಕೊಟ್ರು ಇಷ್ಟು ದುಡ್ಡು ಕೊಟ್ರು ಹಿಂಗ್ ಹೇಳು ಅಂದ್ರು ಅಂತನೆಲ್ಲ ಟಿವಿ ಮುಂದ್ ಕುತ್ಕೊಂಡು ರಿಪಬ್ಲಿಕ್ ಟಿವಿಯಲ್ಲಿ
ಅಲ್ಲ ಅಲ್ಲ ಅಮ್ಮ ಹೇಳಿ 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 ಸಂತೋಷ, ಅದಕ್ಕೆಲ್ಲ ಪ್ರೂಫ್ ಇರ್ತಾವಲ್ಲ, ಪ್ರೂಫ್ ತೋರಿಸ್ಲಿ.
ಅದನ್ನ ಹೆಂಗೆ ಸರ್ ಈಗ ಜನಗಳು ಈಗ ನೋಡಿ ಸರ್,
ಯಾಕ್ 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 ಗೊತ್ತಮ್ಮ, ಅದು ಪ್ರಸಾರ ಮಾಡೋದು ಒಳ್ಳೇದು. ಯಾಕ್ ಗೊತ್ತಾ, ಈಗ ಬಂಡವಾಳ ಬಯಲಿಗೆ ಬಿದ್ದಾಗ ಮಾಧ್ಯಮದವ್ರು ಇನ್ನ ಬೆತ್ತಲಾಗ್ತಾರಲ್ಲ.
ಆಮೇಲೆ ನಾವು ವೀರೇಂದ್ರ ಹೆಗ್ಗಡೆ ಅವ್ರ ಕಾಲ್ ಹಿಡಿತೀನಿ, ತಪ್ಪಾಯ್ತು ಅಂತ ಕಾಲ್ ಹಿಡಿತೀನಿ, ನನಗೊಂದ್ ಅಂಗಡಿ ಹಾಕೊಡ್ರಿ ಅಂತ ಕೇಳ್ತೀನಿ.
ಹ್ಮ್.
ಏನ್ ಸರ್ ಅದು? TV9 ಮಾಧ್ಯಮದವ್ರು ಹೋಗಿ ಒಂದು ಸಣ್ಣ ಒಳ್ಳೆ ಮನೆ ಕಟ್ಸಿ ಅವರಿಗೆ ಜೀವನ ಹಾಕಿ ಒಂದ್ ಜೀವನಕ್ಕೂ ಏನಾರ ರೂಪಿಸ್ಲಿ ಅಂತ ಧೈರ್ಯ ಇದ್ರೆ ಅಲ್ವಾ?
ನೋಡಮ್ಮ, ಅವ್ರಿಗೆಲ್ಲ ದುಡ್ಡು ಕೊಟ್ಟು ಮಾತಾಡ್ಸ್ತಿದಾರೆ, ಮಾತಾಡ್ಸ್ಲಿ ಪಾಪ ಅವ್ರಿಗೂ ಹೆಂಗ ಮೋದಿ ಜೀವ ದುಡ್ಡು ಅಲ್ಲಿ ಇಸ್ಕೊಂಡ್ಲಿ.
ಪಾಪ ಹಂಗಲ್ಲ ಸರ್, ಆ ಯಮ್ಮನಿಗೆ ಏನೋ ಗೊತ್ತಿಲ್ಲ ಸರ್, ಅದು ನೊಂದಿದೆ, ಅವರು ತುಂಬಾ ನೊಂದಿದೆ.
ಹ್ಮ್. ಹೌದಮ್ಮ ಹೌದಮ್ಮ, ಆಗಿರೋದೇ.
ಆಮೇಲೆ ಅವರು ಪಟ್ಟಿರೋ ಕಷ್ಟ ಇದೆಯಲ್ಲ ಸರ್, ಎಂತವ್ರಿಗೂನು ಅಂದ್ರೆ ಮೈಂಡ್ ಸ್ಥಿರವಾಗಿರಲ್ಲ ಸರ್ ಅವ್ರದ್ದು.
ಹೌದಮ್ಮ ಹೌದಮ್ಮ. ಹೌದಮ್ಮ ಹೌದಮ್ಮ ಹೌದಮ್ಮ.
ಈಗ ಯಾವ ಮನುಷ್ಯನೇ ಆಗ್ಲಿ ಎಳ್ದು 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 ಕೇಳಬೇಕಾರೆ ನನಗೆ ಇದ್ ಬೇಕಿತ್ತ ನನ್ ಮನೇಲಿ ನಾನು ಇದ್ದಿದ್ರೆ ಅಂತ ಹೆಂಗ್ ಯಾರ್ ಪರವಾಗಿರುತ್ತ ಅವ್ರ ಪರವಾಗಿ ಮಾತಾಡ್ಬಿಡ್ತಾರ.
ಹ್ಮ್.
ಆ ವಯಸ್ಸಾದ ಇದಾರಲ್ಲ ಸುಜಾತ ಭಟ್, ಅವ್ರು ನೊಂದಿದಾರ್ ಸರ್.
ಹೌದಮ್ಮ ಹೌದಮ್ಮ.
ಅವ್ರು ಹೇಳ್ಬೇಕು ಅಂದ್ರೆ ಅವ್ರ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿದಾರ್ ಸರ್.
ಹ್ಮ್.
ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರು ಮಾತಾಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಈ ರಿಪಬ್ಲಿಕ್ ಕನ್ನಡದವರು, TV9 ಅವರು, TV18 news 18 ಅವರು, ಅವ್ರ ಏನ್ ಗೊತ್ತಾ ಸರ್, ಯಾವ್ದನ್ನು ಅವರಿಗೆ ಸುಳ್ಳು ವದಂತಿಗಳು ಫಸ್ಟೇ ಹೇಳ್ಕೊಟ್ಬಿಟ್ಟು ಆಮೇಲೆ ಚಾನೆಲ್ ಮುಂದ್ ಕೂರ್ಸ್ತಾರೇನೋ ಅನ್ನಂಗಾಗಿದೆ ನನಗೆ.
ಹ್ಮ್. ಎಲ್ಲ ಸ್ಕ್ರಿಪ್ಟೆಡ್ ಅಮ್ಮ. ಅಮ್ಮ ನಿಮ್ಗೆ ಏನಾದ್ರು ನಾವ್ ಹೇಳ್ಕೊಟ್ಟಿವ ನಮ್ ಈ ತರ ಮಾತಾಡ ಅಂತ ಹೇಳಿದ್ವಾ?
ಅದೇ ಇಲ್ಲ ಸರ್, ನಮಗ್ ಹೊಟ್ಟೆ ಉರಿಯುತ್ತೆ ಸರ್. ನಾನು ನೆನ್ಸ್ಕೊಂಡ್ರೆ ರಾತ್ರಿ ಏನ್ ಅನ್ಸ್, ಅಪ್ಪ ನಾಳೆ ಒಂದ್ ಒಳ್ಳೆ ನ್ಯೂಸ್ ಬರ್ಲಿಯಪ್ಪ, SIT ಅವ್ರ ಕಡೆಯಿಂದ ಒಳ್ಳೆ ಒಂದು ನ್ಯೂಸು ನಮ್ಮ ಈ ಹೋರಾಟಗಾರರ ಬಗ್ಗೆ ಸರ್. ಈ ಹೋರಾಟಗಾರರು ಎಲ್ಲರೂ ನಮ್ಮ ಅಣ್ಣ ತಮ್ಮ ಅಂತಾನೆ ನಾವು ಭಾವಿಸಿರೋದು ಸರ್. ನಾವು ನಾನ್ ತುಂಬಾ ನನಗೆ ತುಂಬಾ ಇಷ್ಟ ಅಂದ್ರೆ ಏನ್ ಗೊತ್ತಾ, ಹೋರಾಟ ಮಾಡ್ತಿದ್ದ ಆ ಇದ್ರಲ್ಲಿ ಬೆಂಗಳೂರಲ್ಲಿ ನಡೀತಲ್ಲ, ಅದನ್ನು ದಿನವಿಡೀ ನೋಡಿದ್ದೇನೆ ಸರ್ ನಾನು.
ಹೌದಮ್ಮ ಹೌದಮ್ಮ, ನಾವೆಲ್ಲ ಹೆಣ್ಮಕ್ಳು. ಹ್ಮ್ ಹ್ಮ್ ಹ್ಮ್.
ನನ್ ನಟ್ ಖಾಲಿಯಾಗಿ ನಮ್ಮ ಮನೆಯವ್ರು ಓಪನ್ ಮೊಬೈಲ್ ಇಂದ ಓಪನ್ ಮಾಡ್ಕೊಂಡ್ ನೋಡಿದ್ದಾನೆ ಹಂಗೆ. ಏನ್ ಮಾಡ್ ಆಮೇಲೆ ಇವ್ರದ್ದು ಸರ್, ಅವ್ರು ಮಂಡ್ಯದವ್ರು ಬಂದ ಅವ್ರು ಇದಾರಲ್ಲ ಅಮ್ಮ, ಗ್ರೇಟ್ ಸರ್, ಅವ್ರಿಗೆ ಸಾಲ ಮಾಡ್ಬೇಕು ನಾವು.
Thanks ಅಮ್ಮ, thanks ಅಮ್ಮ. ಕೆಂಪಮ್ಮ ಕೆಂಪಮ್ಮ. ನೋಡಿ, ಅವ್ರಿಗೆ ಕೂಡ ಸೇಮ್ ಸುಜಾತ ಭಟ್ಗೆ ಚಿನ್ನೈಗೆ ತರ ಬೆದರಿಸಿ ಉಲ್ಟಾ ಹೊಡಿಸಿದ್ರು.
ಅವ್ರು ಹೋದ್ರು ಸರ್, ಅಲ್ಲಿ ಮನೆ ಹತ್ರ ಹೋದ್ರು ಸರ್. ಅವ್ರು ರಾಧಿಕಾ ಅವರು ಮತ್ತೆ ಇನ್ನೊಬ್ರು ಒಂದು ಲೇಡಿ ಸುಜಾತ ಭಟ್ ಅವರಿಗೆ ಅವ್ರ ಮನೆ ಒಳಗೆ ಎಂಕ್ವೈರಿ ಮಾಡ್ತಾ ಇದ್ರಲ್ಲ, ಅವಾಗ ಕಣ್ಣನ್ನೆಲ್ಲ ಅವ್ರ ಕಡೆ ಒರೆಸ್ತಾ ಇದ್ರು, ಅಂದ್ರೆ ಬೇರೆಯವ್ರ ಕಡೆ ಅದು ಸುಳ್ಳು ವದಂತಿಗಳು ಕೊಡ್ತಾ ಇದ್ರಲ್ಲ, ಹೌದಾ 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 ಅಂತ ಅವ್ರ ಹತ್ರ ಹೇಳಿಸ್ಬಿಟ್ಟು ಇವ್ರು ಮತ್ತೆ ಎಂಕ್ವೈರಿ ಮಾಡೋದು.
ಹ್ಮ್ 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 ಹ್ಮ್
ಫಸ್ಟ್ ಹೇಳ್ಕೊಡೋದು, ಫಸ್ಟ್ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ ಸರ್ ಅವರು.
ಹ್ಮ್ ಹ್ಮ್. ಹೌದಮ್ಮ ಹೌದಮ್ಮ.
ಆಮೇಲೆ ಆಮೇಲೆ ಜನಗಳ ಮುಂದೆ ಕೂರ್ಸ್ಕೊಂಡಿರ್ತಾರ ಅವ್ರು.
ತಕ್ಷಣನೇ ಹೋಗಿ ಈಗ ನನ್ನನ್ನು ಬಂದು ನನ್ನನ್ನು ತಕ್ಷಣನೇ ಮಾತಾಡ್ಸಿದ್ರೆ ನಾನು ಏನಾದ್ರೂ ಮಾತಾಡ್ಬೋದು.
ಅಲ್ಲಮ್ಮ, ಅದೇ.
ಅಂದ್ರೆ ನನ್ ಮನ್ಸಿಗೆ ಏನಿರುತ್ತೋ ನಾವು ಮಾತಾಡ್ಬಿಡ್ತೇವೆ.
ಹೌದಮ್ಮ ಹೌದಮ್ಮ.
ಅವ್ರ ಮಂಡ್ಯದವ್ರ ಹತ್ರ ಹೋದ್ರು, ಆ ಯಮ್ಮಂದು ಸರ್ ಆ ಮಗ ಹುಟ್ಟಿದ್ದೆ ಎಷ್ಟನೇ ತಾರೀಕು, ಮೊಮ್ಮಕ್ಳು ಹುಟ್ಟಿದ್ದೆ ಎಷ್ಟನೇ ತಾರೀಕು, ಅವ್ರ ಮೊಮ್ಮಕ್ಳದ್ದು ಡೇಟ್ ಆಫ್ ಬರ್ತ್ ವಾರ ಎಲ್ಲ ಹೇಳ್ತಾರೆ ಸರ್ ಮಂಡ್ಯದಮ್ಮ.
ಹ್ಮ್
ಆಮೇಲೆ ನನ್ ಮಕ್ಳದ್ದು ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಕೇಳಿದ್ರು ಲಾಸ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಬೇಡ ಬೇಡ ಅಂದ್ರು. ಯಾಕ್ ಗೊತ್ತಾ, ನೆನ್ಪಿರುತ್ತೋ ಇಲ್ಲೋ, ಅಷ್ಟು ವರ್ಷದ ನೆನ್ಪಿರುತ್ತೋ ಇಲ್ಲೋ ಅನ್ಕೊಂಡು ಚೆಕ್ ಮಾಡಿದ್ದು ಸರ್ ಇವ್ರು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಇವರೇ SIT ತನಿಖೆ ಮಾಡ್ದೆ ಮಾಡ್ತಾ ಇದಾರಮ್ಮ. ಮಾಡ್ಲಿ ಮಾಡ್ಲಿ, ಒಳ್ಳೇದು ಒಳ್ಳೇದು.
ಅಲ್ಲ ಹೌದು ಸರ್. ಅಲ್ಲ ಇವ್ರಿಗೆ ಏನ್ ಸರ್, ಒಬ್ರು ಬಂದ್ರ ಸರಿ ಬೇಡ, ನೀವೇ ಅಮ್ಮನ್ ಹುಡ್ಕೊಂಡ್ ಹೋಗ್ಬೇಕಾಗಿತ್ತು ಫಸ್ಟಿಗೆ. ಈ ಹೋರಾಟಗಾರರು ಏನು ಒಬ್ಬ ವ್ಯಕ್ತಿ ತೋರಿಸ್ತಾರೋ ಅವ್ರ ಬುಡಕ್ ಜಲ್ದಿ ಓಡ್ ಹೋಗ್ಬಿಡೋದು.
ಹ್ಮ್. ಓಡೋಗ್ಬಿಡೋದು.
ಈಗ ಅವ್ರ ಫಸ್ಟೇ ಆ ವ್ಯಕ್ತಿ ಗೊತ್ತಿರಲ್ಲ ಸರ್ ಅವ್ರದ್ದು ಅವರಿಗೆ.
ಅಲ್ಲ ನೋಡಿ, ಇವನು ಆರ್ ಕನ್ನಡದ ಆಂಕರ್ ಒಬ್ನು ತನಿಖೆ ಅದೇ ಇಂಟರ್ವ್ಯೂ ಮಾಡಿದ್ದ.
ಹ್ಮ್ ಹ್ಮ್ ಹ್ಮ್
ಅದನ್ನ ಪೂರ್ಣ ಯಾಕೆ ಹಾಕಿಲ್ಲಪ್ಪ, ನಿನಗೆ ಯಾಕೆ ಬೇಕಾಗಿರೋದು ಅದೊಂದೇ ಹಾಕಿಡ ಅಂತ ಆ ತರ ಹೊಗಳ್ತಾ ಇದ್ದಾನೆ. ಅದಕ್ಕಿಂತ ಬೇಕಾ ಅವನಿಗೆ?
ಅದೇ ಅದೇ ಹೇಳಿದ್ದು. ಆ ಸ್ಮಿತಾ ಅವರು, ಆ ಸ್ಮಿತಾ ರಂಗನಾಥ್, ಅಯ್ಯಪ್ಪ ಹುಡುಗಿ ಇದ್ದಾಳೆ ಅವ್ರು ಎಮ್ಮನಿಗೆ ಬಾಯ್ ಕೊಡಕ್ಕಾಗತ್ತ?
ಹ್ಮ್ ಹ್ಮ್ ಹ್ಮ್
ಆ ಜಡ್ಜ್ ಮುಂದೆ ನಿಲ್ಲಿಸ್ಬೇಕ ಎಮ್ಮನ್ನ ತಗೊಂಡೋಗಿ.
ಹ್ಮ್
ನಿಜವಾಗ್ಲೂ ಹೇಳ್ತಾರೆ ಸರ್, ಕೋರ್ಟಲ್ಲಿ ಜಡ್ಜ್ ಮುಂದೆ ಆ ಯಮ್ಮನ ಎದುರುಗಡೆನೆ ನಿಲ್ಸಿ ಲಾಯರ್ ರೀತಿ ಮಾತಾಡಕ್ ಬಿಡ್ಬೇಕ ಯಮ್ಮನ್ನ.
ಹ್ಮ್ ಹ್ಮ್. ಹೌದಮ್ಮ ಹೌದಮ್ಮ.
ಆ ವಯಸ್ಸಿಗೆ ನಾನು ಎಲ್ಲಾ ತಿಳ್ಕೊಂಡೇನಿ, ಎಲ್ಲಾ ತಿಳ್ಕೊಂಡೇನಿ, ನಾನ್ ಪೇಜ್ ಗಟ್ಲೆ ಓದಿ, ಎಂತ ಪೇಜ್ ಗಟ್ಲೆ ಓದಿರೋದು ಮಣ್ಣದು.
ನೋಡಮ್ಮ, ಅಲ್ಲ ನೋಡಿ, ಆ ವ್ಯೂಸ್ ನೋಡಿ, ಯೂಟ್ಯೂಬ್ ಅಲ್ಲಿ ಬರುತ್ತಲ್ಲ, ಇದ್ರಲ್ಲಿ ನಮ್ಗಂತೂ ಇದು ಇದ್ರಲ್ಲಿ ಗೊತ್ತಾಗಲ್ಲ, ಟಿವಿಯಲ್ಲಿ ಯೂಟ್ಯೂಬ್ ಅಲ್ಲಿ ಹಾಕ್ತಾರಲ್ಲ ಆ ವ್ಯೂಸ್, ಆ ವ್ಯೂಸೇ ಬರೋದಿಲ್ಲ ಅಲ್ಲಿ.
ನಾ ಯೂಟ್ಯೂಬ್ ಅಲ್ಲೇ ಜಾಸ್ತಿ ನಾ ಟಿವಿ ನೋಡಲ್ಲ ಸರ್ ನಾನು.
ಹ್ಮ್
ಆಮೇಲೆ ಇವ್ರ ಏನಾರ ಇವ್ರು ನಮ್ ಕಡೆ ಯಾರು ಹೋರಾಟಗಾರರನ್ನ ಮಾತಾಡ್ತಿರ್ತಾರಲ್ಲ ಸರ್, ಅವಾಗ ಜೋರಾಗೆ ಧ್ವನಿ ಎತ್ಬೇಕು ಸರ್.
ಹ್ಮ್.
ಅವರು ನಿಧಾನ ಮಾತಾಡ್ತಿರ್ತಾರ, ಅವ್ರು ಬಿಟ್ಟೆ ಕೊಡಲ್ಲ ಅವ್ರು.
ಬಿಟ್ಕೊಡಲ್ಲ, ಮಾತಾಡಕ್ಕೆ ಬಿಟ್ಕೊಡಲ್ಲ. ಏ ಇದಕ್ ಆನ್ಸರ್ ಹೇಳಿ, ಅದಕ್ ಆನ್ಸರ್ ಹೇಳಿ, ಬರೀ ದಾರಿ ತಪ್ಸೋದೇ ನೋಡ್ತಿದಾರೆ.
ಸರ್ ಅವಾಗ ನಾವ್ ಹೋರಾಟಗಾರ ನಮ್ಮನ್ನ ಮಾತನ್ನ ನೀವು ಕೇಳಂಗಿದ್ರೆ ಮಾತ್ರ ನಾವ್ ಅಲ್ಲಿ ಕೂರ್ತೀವಿ ಅಂತ ಅನ್ಬೇಕು ಸರ್. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ ಸರ್, ಇವ್ರು ಆ ಒಂದು ಒಂದ್ ಸ್ವಲ್ಪ ಏನಾದ್ರು ಮಾತಲ್ಲಿ ಒಂದ್ ಸ್ವಲ್ಪ ತೊದ್ಲಿದ್ರು ಅಂದ್ರುನು ಆಗ್ಲೇ ಗ್ರಿಪ್, ಅಸ್ಮಿತಾ ಗ್ರಿಪ್ ಅನ್ನಂಗ್ ಹಿಡ್ಕೊಂಡ್ಬಿಡ್ತಾಳ ಅಮ್ಮ.
ಹ್ಮ್ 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 ಹ್ಮ್.
ಏನ್ ಸರ್ ಅದು ಆ ಯಮ್ಮಂದು? ಇಲ್ಲ ಹೋರಾಟದ ಬಗ್ಗೆನೇ ಕೇಳ್ಬೇಕು, ಇಲ್ಲ ಆ ಕಡೆ ಇರೋರನ್ನು ಮಾತ್ರ ಕೇಳ್ಬೇಕು.
ಅದೇ. ಹ್ಮ್
ಇಬ್ರನ್ನ ಕೂರ್ಸ್ಬಿಟ್ರೆ ನ್ಯಾಯವಾಗಿ ತೀರ್ಮಾನ ಮಾಡ್ಬೇಕು.
ಹ್ಮ್. ಹೌದಮ್ಮ ಹೌದಮ್ಮ.
ಆ ಯಮ್ಮ ಫುಲ್ ಆ ಕಡೆನೇ ವಾಲದು, ಇವ್ರು ಹೇಳಿದೆಲ್ಲ ನಾ ಮತ್ತೆ ಕ್ವಶನ್ ಹಾಕೋದು ಯಮ್ಮ ಇವ್ರಿಗೆ.
ಹ್ಮ್
ಎಂತ ಅದು ಸರ್ ಚರ್ಚೆ ಅದು?
ಹ್ಮ್ ಹ್ಮ್. ಆ ಚರ್ಚೆ ನೋಡೋರೇ ಇಲ್ಲ ಬಿಡ್ರಿ.
ಅಯ್ಯೋ ನಿಜವಾಗ್ಲೂ ಸರ್, ನಾನು ಸ್ವಲ್ಪ ನಮ್ಮ ಹೋರಾಟಗಾರರು ಯಾರು ಒಂಚೂರ್ ಮಾತಾಡ್ತಾ ಇರ್ತಾರೇನೋ ಅಂತಂದು ನೋಡ್ತಿರ್ತೇನೆ ಸರ್. ಆ ಕಡೆ ಬಂದ್ರು ಅಂದ್ರೆ ಆಗ್ಲೇ ಕಟ್ ಮಾಡ್ಬಿಡ್ತೇನೆ ನಾನು, ಮತ್ತೆ ಬೇರೆದಕ್ ಹೋಗ್ತೇನೆ.
ಹ್ಮ್ ಹ್ಮ್.
ಇವ್ರು ಮಟ್ಟಣ್ಣ ಅವರು, ತಿಮರೋಡಿ ಅವರು, ಅವರೆಲ್ಲ ಮಾತಾಡೋರು, ಜಯಂತು, ಮತ್ ಹೋರಾಟಗಾರರು ಯಾರೇ ಮಾತಾಡಿದ್ರು ಒಂದ್ ಪಾಯಿಂಟನು ನನ್ ಬಿಡಲ್ಲ, ಒಬ್ಬ ವ್ಯಕ್ತಿನೂ ಬಿಡಲ್ಲ ಸರ್. ನಾನು ನೋಡ್ತಾನೆ ಇರ್ತಾನೆ ಹಂಗೆ.
Thanks ಅಮ್ಮ, thanks ಅಮ್ಮ. ಇದೇ ತರ ಬೆಂಬಲ ಬೆಂಬಲ ಇರಲ್ಲಮ್ಮ ನಮಗೆ.
ತುಂಬಾ ಆಸೆ ಸರ್. ನ್ಯಾಯ ಸಿಗುತ್ತೆ ಸರ್ ಸೌಜನ್ಯ ಬಗ್ಗೆ? ಸಿಗ್ಬೋದಾ ಸರ್ ಅದು?
ಅಮ್ಮ 100ಕ್ಕೆ 100% ಸಿಗುತ್ತಮ್ಮ. ಈಗ ಅದಕ್ಕಾಗಿ
ಅಲ್ಲ ಸರ್, SIT ಅವರು ನಿಜವಾಗ್ಲೂ ನಾನ್ ದೇವ್ರಿಗೆಲ್ಲ ಆ ಕೊರಗಜ್ಜಯ್ಯನ್ ಬೇಡ್ಕೊಂಡಿದ್ದೇನೆ. ನಾನ್ ದಿನ ಬೆಳ್ಕಾದ್ರು ನಮ್ ಮನೇಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ರೆ, ಅಪ್ಪ ನೀನ್ ಆ ಕಡೆ ನೋಡು, ಸ್ವಲ್ಪ SIT ಕಡೆ ನೋಡು ಅಂತ. ಆ ಕೊರಗಜ್ಜಯ್ಯ ಸರ್ ಉಡುಪಿ ಹತ್ರ ಐತಿಲ್ಲ ಸರ್, ಏನೇ ಬೇಡ್ಕೊಂಡ್ರು ಸಕ್ಸಸ್ ಆಗುತ್ತೆ ಸರ್ ಅದು.
ಹ್ಞೂನಮ್ಮ
ಆ ದೇವ್ರನ್ನೆಲ್ಲ ಬೇಡ್ಕೊಂಡಿದ್ದಾನೆ ಸರ್ ಕೊರಗಜ್ಜಯ್ಯ, ಒಂದ್ ಸ್ವಲ್ಪ ದಾರಿ ತೋರ್ಸು ಅಂತ.
ಹ್ಞೂನಮ್ಮ ಹ್ಞೂನಮ್ಮ. ಆಗುತ್ತಮ್ಮ. ಒಟ್ಟ ಯಾರೇ ನೋಡಮ್ಮ, ನಮಗೆ ಅವ್ರ ಮಂತಂದವರೇ ಇರ್ಲಿ, ಹೆಗಡೆ ಮಂತಂದವ್ರು ಇರ್ಲಿ, ಯಾವ್ದೇ ಮಂತಂದಿರ್ಲಿ, ಯಾರನ್ನೇ ಇರ್ಲಿ, ಒಟ್ಟಿನ ಸತ್ಯಾಂಶ ಹೊರಗೆ ಬರ್ಬೇಕಷ್ಟೇ ನಮಗೆ.
ಹೌದು ಅಲ್ಲ ಸರ್, ನಾನ್ ಹೇಳ್ತಿರೋದು ಅವ್ರ ಮಂತನದವರು ಮಾಡಿಲ್ಲ ಅಂದ್ಮೇಲೆ ಅವರು ಎಗೆನೆಸ್ಟ್ ಆಗೋದಿಲ್ಲ, ಆಗದ್ ಬೇಡ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಿರೋದು ಯಾರೇ ಮಾಡಿರ್ಲಿ, ಆ ಊರಲ್ಲಿ ಕಿಡಿಗೇಡಿಗಳು ಯಾರೇ ಮಾಡಿರ್ಲಿ, ಅದು ಒಬ್ರು ಮಾಡಿದ್ರು ಅಂದ್ರೆ ಅದು ಕಂಟಿನ್ಯೂ ಆಗ್ತಾನೇ ಹೋಗುತ್ತೆ ಆ ಊರಲ್ಲಿ.
ಹ್ಮ್ ಹ್ಮ್. ಹೌದಮ್ಮ ಹೌದಮ್ಮ ಹೌದಮ್ಮ.
ಈಗ ಅವರೇ ಆಗ್ಲಿ, ಅವ್ರ ಗಮನಕ್ಕೆ, ಅವ್ರೀಗ ಊರಿನಲ್ಲಿ ಒಂದ್ ಹಳ್ಳಿಯಲ್ಲಿ ಗೌಡ್ರು ಚೇರ್ಮನ್ರು ಅಂತ ಇರ್ತಾರಲ್ಲ, ಆ ತರ ಅವರು ಅದೇನೇ ಒಂದ್ ತಪ್ಪಾದ್ರುನು ಯಾರಿಗೆ ಆಗ್ಲಿ ಇದು ತಪ್ಪು ಇದು ಸರಿ, ಆ ವೀರೇಂದ್ರ ಹೆಗ್ಗಡೆ ಅದನ್ನ ಮಾತಾಡ್ಬೇಕು ಸರ್ ಅವರು, ವೀರೇಂದ್ರ ಹೆಗ್ಗಡೆ ಅವರು.
ಹೌದಮ್ಮ. ಹ್ಮ್ ಹ್ಮ್ ಹ್ಮ್. ನೋಡಿ, ಸೌಜನ್ಯ ಬಗ್ಗೆ ಅಸಲು ಮಾತಾಡಲ್ಲ. ಸೌಜನ್ಯ ಅವ್ರ ಊರರೇ ಅಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರ ಅವರು.
ಅದೇ ಹೇಳ್ತಿರೋದು, ಅವರ ಊರವ್ರನ್ನ ಯಾರೇ ಆಗ್ಲಿ ಸರ್, ಅವ್ರು ಇವ್ರು ಆಟೋ ಓಡಿಸ್ತಾರಲ್ಲ, ಅದು ತೊದ್ಲಪ್ಪ, ಆದ್ರೆ ಅವ್ರ ಹೆಸ್ರೇನ್ ಸರ್ ಅದು ಮರ್ತೋಬಿಡ್ತು.
ಹ್ಮ್. ಜೈನ್, ಉದಯ್ ಜೈನ್, ಉದಯ್ ಜೈನ್.
ಉದಯ್ ಜೈನ್.
ಹ್ಮ್
ಆ ಉದಯ್ ಜೈನ್ ಅವರ ಹೆಂಡತಿ ಇದಾರಲ್ಲ ಸರ್, ಅವ್ರ ತಂಗಿ ಒಂದು ಇದನ್ ಕೊಡ್ತಾರೆ ಸರ್ ಅವರು.
ಹ್ಮ್.
ಅವ್ರು ಏನು ಹೆಂಗೆ ಅಂತ ಮೂರ್ ಹೆಂಡ್ತಿರು, ಅವ್ರ ಅಕ್ಕ ಮೂರನೇ ಹೆಂಡತಿ ಸರ್ ಅವ್ರ ಅಕ್ಕ ಅಂತೆ.
ಹ್ಮ್ ಹಾಕಿ. ಹ್ಮ್. ಹೌದಮ್ಮ, ಅದನ್ನ ನಾನು ಯೂಟ್ಯೂಬ್ ಅಲ್ಲಿ ಕೂಡ ಹಾಕಿ ನೋಡಮ್ಮ, ಅದನ್ನ ಕೂಡ ಹಾಕಿ ಆಡಿಯೋ.
ಹೌದು, ಮೂರನೇ ಅಕ್ಕ ಅಂತೆ ಸರ್. ಅದನ್ನು ಹೋಗಿ ಅವ್ರನ್ನ ಎಂಕ್ವೈರಿ ಮಾಡಿ ಅವ್ರ ಮೂಲಕ ಇವರಿಗೆ ಇದ್ ಮಾಡ್ಬೇಕು ಸರ್ ಅವರು, ಆ ಉದಯ ಜೈನ್ ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಅದನ್ನೆಲ್ಲ
ಹೌದು ಸರ್, ಅವ್ರ ಅಕ್ಕ ಈಗ ಚೆನ್ನಾಗಿದಾರಂತಲ್ಲ ಸರ್ ಈಗ.
ಹಾ, ಚೆನ್ನಾಗಿದ್ದೀರಮ್ಮ. ನೋಡಿ, ಆ ಉದಯ್ ಜೈನ್ ಅವತ್ತು SIT ತನಿಖೆ ಹೋಗಿ ಬಂದೇಟಿ ಹೊರಗ್ ಬಂದು ನೆಕ್ಸ್ಟ್ ಡೇನೆ ನನಗೆ ದಯಾಮರಣ ಬೇಕು ಅಂದ.
ಹ್ಮ್ ಹ್ಮ್ ಅದ್ ಯಾ ಲೆಕ್ಕ ಸರ್, ತಪ್ಪು ಮಾಡ್ದಾರ ತಾನೇ ದಯಮರಣ ಕೇಳೋದು. ಒಳ್ಳೆಯವ್ರು ಈಗ ನಾನ್ ಕೇಳಕ್ಕಾಗತ್ತಾ ನನಗೆ ದಯಮರಣ ಬೇಕು ಅಂತ?
ಇಲ್ಲಮ್ಮ, ಕೇಳಕ್ಕಾಗಲ್ಲ.
ನೀನು ನಿನ್ನ ಮನ್ಸಲ್ಲಿ ಅದು ಅನಿಸ್ತಾ ಇದೆ, ನಾನು ಕೊಳಕ ನಾನ್ ಕೊಳಕ ನಾನ್ ಕೊಳಕ ಅಂತ ಅನಿಸ್ತಾ ಇದೆ, ಅದಕ್ಕೆ ದಯಮರಣ ನೀನ್ ಕೇಳ್ತಾ ಇರೋದು ಅಲ್ವಾ?
ಹ್ಮ್. ಹೌದಮ್ಮ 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 ಹೌದು.
ಎಷ್ಟು ಒಬ್ರು ಎಲ್ಲೇ ಒಬ್ರು ಆಟೋದವ್ರದ್ದು ಒಂದು ಹಾಕಿದ್ರು ಸರ್ ನಿನ್ನೆ, ಆ ಯಪ್ಪ ಹೇಳ್ತಾ ಇದ್ರು, ಅವನ ಹತ್ರನೇ ಜಗಳಕ್ ಹೋಗ್ಬಿಟ್ಟು ಆಮೇಲೆ ಗ್ಯಾಂಗ್ ಎಲ್ಲ ನಿಂತ್ಕೊಂಡು ಒಂದ್ 15 ಜನ ಈ ತರ ಎಲ್ಲ ಮಾಡಿದಾರೆ ಸರ್ ಅವರು.
ಹ್ಮ್ ಹ್ಮ್.
ಅವರು ಇದಕ್ಕೆ ಹೌದು ಸರ್, ನೀವೇ ಹಾಕಿದ್ದಾ?
ನಾನೇ ಹಾಕಿದ್ದು ನನ್ನ ಯೂಟ್ಯೂಬ್ ಅಲ್ಲಿ ಹಾಕಿ, ನಮ್ಮ ಯೂಟ್ಯೂಬ್, ನಮ್ಮ ಯೂಟ್ಯೂಬ್ ಅಲ್ಲಿ ಹಾಕಿದ್ದಮ್ಮ.
ಹ್ಮ್, ನಿಮ್ಮ ಯೂಟ್ಯೂಬಲ್ಲೇ ಪಾಪ ಫೋನ್ ಮಾಡಿದ್ರಲ್ಲ ಅವರು ನಿಮ್ಮ ಅವಾಗ.
ಬೆಂಗಳೂರಿನವ್ರು, ಬೆಂಗಳೂರಲ್ಲಿ.
ನಂಗ ಅದು ಎಷ್ಟ್ ಅನ್ಯಾಯ ನಡೀತಿದ್ರು ಇದು ಏನಪ್ಪಾ ಇದು ಕಣ್ಣು ಮುಚ್ಕೊಂಡ್ ಕುತ್ಕೊಬೇಕಾಗುತ್ತಲ್ಲ ಅಂತ ಅನ್ನಂಗಾಗ್ಬಿಟ್ಟಿದೆ, ಬೇಜಾರಾಗ್ಬಿಟ್ಟಿದೆ.
ಎಂತ ಮಾಡೋದು ಏನೋ ನಂಗ ಸರ್. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನಾರ ನಾವು ಸಿಕ್ಬಿಟ್ಟಿದ್ರೆ ಸರ್, ಕೈ ಕಾಲಾಡದೆ ಇದ್ರು ಸರ್, ಇದ್ರ ಪರವಾಗಿ ಒಂಚೂರು ಹೋರಾಡ್ರಿ ಅನ್ಬಿಡ್ತಿದ್ವಿ ನಾವು.
ಎಲ್ಲರೂ ಕೇಳ್ತಿದಾರಮ್ಮ ಹೆಂಗ ತನಿಖೆ.
ಅಲ್ಲ ನಿಜವಾಗ್ಲೂ ಸರ್, ಇದ್ರ ಪರವಾಗಿ ಅವ್ರು ಹೋರಾಡಿದ್ರೆ ಅವ್ರ ಕಾಂಗ್ರೆಸ್ ಯಾವತ್ತೂ ಹೊಳಿಯಲ್ಲ ಸರ್, ಯಾವತ್ತೂ ಸೋಲಲ್ಲ ಸರ್.
ಅಲ್ಲ. ಇದಂತ ಪಕ್ಕಮ್ಮ ಇದು. ಈಗ ನೋಡಿ, ಅಲ್ಲ, SIT ತಂಡ ತನಿಖೆ ತಂಡನ ನೇಮಕ ಮಾಡಿದ್ದೇ ಒಂದು ದೊಡ್ಡ ಸಾಧನೆ ಅನ್ಕೊಂಡಿದೀವಿ.
ಹ್ಮ್.
ಆದ್ರೆ ಇದೊಂದು ತನಿಖೆಯಿಂದ ನಿಖರವಾದ ಮಾಹಿತಿ ಬಂದ್ಬಿಟ್ರೆ ನಮ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಂಬುದು ಅಜರಾಮರವಾಗಿ ಉಳ್ಕೊಂಬ ಚಾನ್ಸ್ 100ಕ್ಕೆ 100% ಇದೆಯಮ್ಮ.
ಹೌದು ಸರ್. ಹೌದು ಸರ್. ಅದು ಕರೆಕ್ಟ್ ಆಗಿ ನೋಡಿ ಸರ್. ಇದು ಏನ್ ಗೊತ್ತಾ, ಈಗ ಮೋದಿ ಅವರು ಹಿಂಗ್ ಮೋದಿಜಿ ಮೋದಿಜಿ ಅಂತ ಅಂದು ಎಲ್ಲರೂ ಈಗ ಕೇಂದ್ರ ಇದ್ರ ಸರ್ಕಾರದಿಂದ ಆರ್ಸ್ತಾರೆ, ಅದೇ ರೀತಿನೇ ಕಾಂಗ್ರೆಸ್ನವ್ರನ್ನ ಆಯ್ಕೆ ಮಾಡ್ತಾ ಇರ್ತಾರೆ ನೋಡಿ ಸರ್ ಜನ.
ಹ್ಮ್.
ಇದನ್ ಮಾತ್ರ ಇದು ಸೋಲು ಗೆಲುವಿನ ಪ್ರಶ್ನೆ ಸರ್ ಅವ್ರದ್ದು ಅಲ್ವಾ?
ಇದಂತ ಹ್ಮ್ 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 ಹ್ಮ್. ಹೌದು, ಹೌದಮ್ಮ, ಹೌದಮ್ಮ.
ಹೆಂಗೋ ಒಂದು ಸರಿ ಹಾರ್ಸ್ ಬಂದ್ಬಿಟ್ಟಿದ್ದಾರೆ ಈಗ.
ಹ್ಮ್
ಏನ್ ಗೊತ್ತಾ, ಮಿಶ್ರ ಇದು ಸರ್ಕಾರ ಅಂತ ನಡೆಸ್ತಾ ಇದ್ರು ಇಷ್ಟು ದಿನ, ನಾನ್ ಹೇಳ್ತಿರೋದು.
ಹ್ಮ್ ಹ್ಮ್
ಈಗ ಒಂದೇ ಸರ್ಕಾರ ಬಂದಿದೆ, ಇದನ್ ಕೈ ಎತ್ತಿ ಮೇಲೆ ಬಾವುಟ ಹಾರಿಸ್ಬೇಕು ಸರ್.
ಹ್ಮ್.
ಇದೊಂದು ದೊಡ್ಡ ಸವಾಲ್ ಸರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ.
ಓಕೆ ನಮ್ಮ, ಓಕೆ. ಓಕೆ ನಮ್ಮ, thanks ಅಮ್ಮ ಇಷ್ಟೊತ್ತು ಮಾತಾಡೋದಕ್ಕೆ.
ಹ್ಮ್
ನಾನು ಇವತ್ತು ತಗೊಂಡು ನಾಳೆ ಹಾಕ್ತೀನಮ್ಮ ಯೂಟ್ಯೂಬ್ ಅಲ್ಲಿ.
Okay sir, okay, bye sir.
okay ನಮ್ಮ, thank you, thank you, thank you.